ಪತ್ರಿಕೆಯ ಬಗ್ಗೆ ನಿಮಗೆಲ್ಲ ಕೂಡ ಗೊತ್ತಿದೆ. ಸ್ವತಂತ್ರ ಪೂರ್ವದಲ್ಲಿ ಹುಟ್ಟಿರ್ತಕ್ಕಂಥದ್ದು, ಸ್ವತಂತ್ರಕ್ಕೋಸ್ಕರ ಶ್ರಮಿಸಿದಂಥ ಆ ಒಂದು ನ್ಯಾಯ, ಸಾಮಾಜಿಕ ನ್ಯಾಯ ಮತ್ತು ಎತ್ತಿಡಿಯುವಂಥ ಬಡವರ ಪರವಾಗಿ, ಕಾರ್ಮಿಕರ ಪರವಾಗಿ, ವಿದ್ಯಾರ್ಥಿ ಯುವಜನರ ಪರವಾಗಿ ಒಂದು ಧ್ವನಿಯಾಗಿ ಅವರಿಗೆ ಮಾರ್ಗದರ್ಶನ ಮಾಡುವಂಥ ಒಂದು ಪತ್ರಿಕೆ ಅದು. ದೇಶಕ್ಕೆ ಮಾರ್ಗದರ್ಶನ ಮಾಡುವಂಥ ಒಂದು ಪತ್ರಿಕೆ. ಆ ಪತ್ರಿಕೆಯನ್ನು ಸ್ಥಾಪನೆ ಮಾಡಿರೋರು ಮತ್ತು ಅವರ ಒಡೆತನ ಯಾರ್ಯಾರ್ದಿತ್ತು ಅನ್ನೋದು ಎಲ್ಲರಿಗೂ ಕೂಡ ಗೊತ್ತಿದೆ. ನೆಹರು ಮತ್ತು ಇತರೆ ನಮ್ಮ ಕಾಂಗ್ರೆಸ್ ಮುಖಂಡರ ಒಡೆತನದಲ್ಲಿತ್ತು, ಅವ್ರದ್ದು ಶೇರ್ನಲ್ಲಿ ಇದ್ದಂಥ ಒಂದು ಇದು ಆ ಸಂಸ್ಥೆ. ಆ ಸಂಸ್ಥೆಯ ಬಗ್ಗೆ ಸುಳ್ಳು ಸುಳ್ಳು ದಾಖಲೆಗಳನ್ನು ಸೃಷ್ಟಿ ಮಾಡ್ಕೊಂಡು ಕೋರ್ಟ್ಗೆ ಹೋಗೋದು, ಮತ್ತು ಇವ್ರನ್ನ ಇ ಡಿ ಕರೆಸೋದು, ಇನ್ಕಮ್ ಟ್ಯಾಕ್ಸ್ನ ರೈಡ್ ಮಾಡಿಸ್ತಕ್ಕಂಥದ್ದು, ವಿಪರೀತ ಕಿರುಕುಳವನ್ನು ನಮ್ಮ ಕಾಂಗ್ರೆಸ್ಸಿನ ಮುಖಂಡರುಗಳಾದಂಥ ಶ್ರೀಮತಿ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಮತ್ತಿತರ ಮುಖಂಡರುಗಳ ಮೇಲೆಲ್ಲ ಇವರು ಸುಳ್ಳು ಸುಳ್ಳು ಮೊಕದ್ದಮೆಗಳನ್ನು ಹಾಕ್ತಕ್ಕಂಥ ಸೇಡಿನ ರಾಜಕಾರಣವನ್ನು ಮಾಡ್ತಾಯಿದ್ದಾರೆ. ನೀ ಅಧಿಕಾರ ಶಾಶ್ವತವಲ್ಲ. ಶೇಡಿನ ರಾಜಕಾರಣ ಯಾರು ಮಾಡ್ತಾರೋ ಆ ಶೇಡೆ ಅವನಿಗೆ ರಾಜಕೀಯವಾಗಿ ಅವನತಿ ಆಗುತ್ತೆ ಅನ್ನೋದನ್ನು ಇವರು ಮನದಟ್ಟು ಮಾಡ್ಕೋಬೇಕು. ನೀವೇನಾದರೂ ರಾಜಕೀಯ ಮಾಡಿದ್ರೆ ರಾಜಮಾರ್ಗದಲ್ಲಿ ಮಾಡಿ, ನಿಮ್ಮದೆಲ್ಲ ವಾಮ ಮಾರ್ಗ. ಕಾಂಗ್ರೆಸ್ಸಿಂದ ಏನಿದ್ರು ಕೂಡ ರಾಜಮಾರ್ಗದಲ್ಲಿ ನಾವು ರಾಜಕೀಯ ಮಾಡ್ಕೊಂಡ್ಬಂದಿರೋರು. ಅದರಿಂದ ಈಗಾಗಲೇ ಕೋರ್ಟು ಯಾವ ರೀತಿ ಚೀಮಾರಿ ಹಾಕಿದೆ ನೋಡಿ. ಆ ನಿಮಗೆ ಬೇರೆ ಕೆಲಸ ಇಲ್ವಾ, ನಿಮಗೆ ಬೇರೆ ಇದಿಲ್ವಾ, ಬೇರೆ ಸೇಡಿನ ರಾಜಕೀಯ ಮಾಡ್ತೀರಾ ಅಂತಂದೇಳಿ ಚೆನ್ನಾಗಿ ಚೀಮಾರಿ ಹಾಕಿದ್ದಾರೆ. ಆ ಚೀಮಾರಿಗೂ ಕೂಡ ಇವರು ಬಗ್ಗದೇ ಇದ್ದರೆ ಹೆಂಗೆ? ಅದರಿಂದ ಈಗಲಾದರೂ ಕೂಡ ಘನತೆ ಗೌರವದಿಂದ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನದ ಆಶಯದಂತೆ ಬಿ ಜೆ ಪಿಯವರು ನಡ್ಕೋಬೇಕು. ನಮ್ಮ ಮುಖಂಡರ ಮೇಲೆ ಇಲ್ಲ ಸಲ್ಲದ ಆಪಾದನೆಗಳನ್ನು ಮಾಡಿ ಈ ತನಿಖಾ ತಂಡಗಳನ್ನೆಲ್ಲ ದುರ್ಬಳಕೆ ಮಾಡಿಕೊಂಡು ನಿಮ್ಮ ರಾಜಕೀಯ ಬೆಳೆಯನ್ನು ಬೆಳೆಸ್ಕೆ ಬೇಯಿಸಕ್ಕೆ ಹೋಗಬೇಡಿ. ನಾವು ಸಿಡದೇ ಇದ್ದರೆ ಈ ದೇಶದಲ್ಲಿ ದಂಗೆ ಎದ್ಬಿಡ್ತೀವಿ. ಬಟ್ ನಮಗೆ ದಂಗೆಯಲ್ಲಿ ನಂಬಿಕೆ ಇಲ್ಲ, ಹಿಂಸೆಯಲ್ಲಿ ನಂಬಿಕೆ ಇಲ್ಲ. ಅಹಿಂಸಾತ್ಮಕವಾದಿಗಳು ನಾವು ಕಾಂಗ್ರೆಸ್ಸಿಗರು. ಅದರಿಂದ ನಮ್ಮ ಒಂದು ಪ್ರತಿಭಟನೆಯನ್ನು ಈ ಕಚೇರಿಯ ಮುಂಭಾಗದಲ್ಲಿ ಪ್ರತಿಭಟಿಸೋದ್ರ ಮೂಲಕ ಅವರ ಗಮನವನ್ನು ಸೆಳೀತಿದ್ದೀವಿ. ಈಗಲಾದರೂ ಕೂಡ ನೀವು ಎಚ್ಚೆತ್ಕೊಂಡು ಪ್ರಜಾಪ್ರಭುತ್ವ ಕಾಯುವಂಥ, ಜನರು ಕಾಯುವಂಥ, ಯಾವುದೇ ಸೇಡಿನ ರಾಜಕೀಯವನ್ನು ಕೈಬಿಟ್ಟು ಬಡವರ ಪರವಾಗಿ, ರೈತರ ಪರವಾಗಿ, ನಿರುದ್ಯೋಗಿಗಳ ಪರವಾಗಿ, ವಿದ್ಯಾರ್ಥಿಗಳ ಪರವಾಗಿ, ಅಸ್ಪೃಶ್ಯರ ಪರವಾಗಿ, ಬಡತನದ ಪರವಾಗಿ ನೀವು ಕೆಲಸ ಮಾಡಿ. ಅದನ್ನು ಬಿಟ್ಬಿಟ್ಟು ರಾಜಕಾರಣಿಗಳ ಮೇಲೆ, ನಮ್ಮ ಪಕ್ಷಗಳ ಮೇಲೆ ಸೇಡು ತೀರಿಸ್ಕೊಂಡು ಅವ್ರನ್ನೆಲ್ಲ ನಾಶ ಮಾಡಿ ಬದುಕಬೇಕನ್ನೋದು ಅದು ಸರ್ವಾಧಿಕಾರ. ಈ ಸರ್ವಾಧಿಕಾರಕ್ಕೆ ಅಂತ್ಯ ಆಡಲು ನಾವು ಸರಿಯಾದ ಹೋರಾಟವನ್ನು ಮಾಡ್ತೀವಿ ಅಂತಕ್ಕಂಥ ಎಚ್ಚರಿಕೆಯನ್ನು ಬಿ ಜೆ ಪಿಯವ್ರಿಗೆ ಕೊಡಲಿಕ್ಕೆ ಇಚ್ಛೆಪಡ್ತೀನಿ. ನರೇಗಾ ಮಹಾತ್ಮ ಗಾಂಧಿ ಅಲ್ಲ ರೀ, ಮಹಾತ್ಮ ಗಾಂಧಿ ಎಂಥ ಒಬ್ಬ ತ್ಯಾಗಮಯ ವ್ಯಕ್ತಿ.
ದೊಡ್ಡ ಲಾಯರ್ ಆತ, ಅವರು ಬಂದು ಅವರು ಇದನ್ನೆಲ್ಲ ತ್ಯಾಗ ಮಾಡಿ ಈ ದೇಶದಲ್ಲಿ ಏನು ನಮ್ಮ ದೇಶ ಬ್ರಿಟಿಷರ ಗುಲಾಮಗಿರಿ ಒಳಗಾಗಿತ್ತು, ಅದು ಬಿಡುಗಡೆಗಾಗಿ ಹೋರಾಟ ಮಾಡಿದಂಥ ಸ್ವತಂತ್ರ ಸೇನಾನಿ. ಆ ಥರ ನೇತೃತ್ವದಲ್ಲಿ ಇವತ್ತು ಈ ಸ್ವಾತಂತ್ರ್ಯ ಸಿಕ್ಕಿದೆ ಭಾರತಕ್ಕೆ. ಅವ್ರನ್ನ ರಾಷ್ಟ್ರಪಿತ ಅಂತ ಕಾಯ್ತೇವೆ. ದೇಶ ವಿದೇಶದಲ್ಲೆಲ್ಲ ಕೂಡ ಮಹಾತ್ಮ ಗಾಂಧೀಜಿನ ನೆನೆಯುವಂಥ, ಗೌರವಿಸುವಂಥ ಕೆಲಸ ಮಾಡ್ತಾರೆ. ಇವ್ರು ಯಾಕೆ ಆ ಹೆಸರು ಚೇಂಜ್ ಮಾಡ್ಕೋಬೇಕು? ಇನ್ನೊಂದು ಯೋಜನೆ ಮಾಡಿ. ನಾವು ಮಾಡಿದ ಯೋಜನೆ ಇದು, ಕಾಂಗ್ರೆಸ್ಗರು ಮಾಡಿರ್ತಕ್ಕಂಥ ಯೋಜನೆ. ದುಡಿಯುವ ಕೈಗಳಿಗೆ ಕೆಲಸ ಕೊಡಬೇಕು, ನೂರು ದಿನ ಗ್ಯಾರಂಟಿ ಕೊಡಬೇಕು, ಯಾವ ಕೂಲಿಕಾರರು ಕೂಡ ಊರು ಬಿಟ್ಟು ಹೋಗಬಾರ್ದು, ಗುಳೆ ಹೋಗಬಾರ್ದು, ಅಲ್ಲೇ ನೆಲೆಸಿ ಆ ಊರಿನ ಅಭಿವೃದ್ಧಿ ಮಾಡ್ಕೊಂಡು ಅವ್ರು ಉದ್ಧಾರ ಇಟ್ಕೊಂಡು ಹಳ್ಳಿಯಲ್ಲೇ ಇರಬೇಕು ಎಂಬ ದೃಷ್ಟಿಯಿಂದ ಮಾಡಿರ್ತಕ್ಕಂಥ ಒಂದು ಬಹು ಉಪಕಾರಿ ಉಪಕಾರ ಮಾಡುವಂಥ ಒಂದು ಯೋಜನೆ. ಅದಕ್ಕೆ ಮಹಾತ್ಮ ಗಾಂಧಿ ಹೆಸರಿಟ್ಟರೆ ಅದನ್ನು ತೆಗೆದು ಬೇರೆ ಹೆಸರಿಡ್ತೀವಿ ಅನ್ನೋದು ಎಷ್ಟು ಸರಿ? ಅದನ್ನು ಕೂಡ ನಾವು ಖಂಡಿಸ್ತೀವಿ.